ಆಕಾಶವಾಣಿ. ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳನ್ನು ಕುರಿತಾದ ಪ್ರಗತಿಪಥ ಕಾರ್ಯಕ್ರಮದಲ್ಲಿ pm Shri ಯೋಜನೆ ಅಥವಾ Pradhan Mantri schools for rising India ಕುರಿತು ಮಾಹಿತಿ ಮಾಡಿಕೊಡುತ್ತಾರೆ ಕೊಡಗು ಜಿಲ್ಲೆಯ ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ಸಿ ರಂಗದಾಮಪ್ಪ.
ಸರ್ಕಾರಿ ಶಾಲೆಗಳನ್ನು ಮಾದರಿ ಶಾಲೆಗಳನ್ನಾಗಿ ರೂಪಿಸುವಂಥ ಒಂದು ಮಹೋನ್ನತವಾಗಿರ್ತಕ್ಕಂಥ ಗುರಿಯನ್ನು ಕೇಂದ್ರ ಸರ್ಕಾರ ಇಟ್ಕೊಂಡಿತ್ತು. ಅದನ್ನು ಈಡೇರಿಸಲಿಕ್ಕೋಸ್ಕರ ಪ್ರಧಾನಮಂತ್ರಿ ಸ್ಕೂಲ್ಸ್ ಫಾರ್ ರೈಸಿಂಗ್ ಇಂಡಿಯಾ ಅಂದರೆ pm Shri ಅನ್ನುವಂಥ ಹೆಸರನ್ನು ಕೊಟ್ಟು 2022-23ನೇ ಸಾಲಿನ ಸೆಂಟ್ರಲ್ ಬಡ್ಜೆಟ್ನಲ್ಲಿ ಅನೌನ್ಸ್ ಮಾಡಿರ್ತಕ್ಕಂಥ ಒಂದು ಯೋಜನೆ. ಆ ಯೋಜನೆಯಲ್ಲಿ ಶಾಲೆಗಳನ್ನು ಆಯ್ಕೆ ಮಾಡಿದ್ದಾರೆ. ಇದನ್ನು pm Shri ಶಾಲೆ ಅಂತಂದೇಳಿ ಕರೀತಾರೆ. ಇವು ಸರ್ಕಾರಿ ಶಾಲೆಗಳಾಗಿರ್ತವೆ. ಅದು ಪ್ರೈಮರಿ ಶಾಲೆನೂ ಆಗಿರ್ಬೋದು, ಹೈಸ್ಕೂಲೂ ಆಗಿರ್ಬೋದು. ಸರ್ಕಾರದ ಶಾಲೆಗಳನ್ನು ಮಾದರಿ ಶಾಲೆಗಳನ್ನಾಗಿ ಅಭಿವೃದ್ಧಿಪಡಿಸಲಿಕ್ಕೋಸ್ಕರ ಕೇಂದ್ರ ಸರ್ಕಾರ ಈ ಯೋಜನೆಯನ್ನು ಜಾರಿಗೆ ತಂದಿದೆ. ಈ ಯೋಜನೆಯನ್ನು ಅನುಷ್ಠಾನ ಮಾಡ್ತಾ ಮಾಡ್ತಾ ಈ ಶಾಲೆಯ ಸುತ್ತಮುತ್ತ ಇರ್ತಕ್ಕಂಥ ಆ ತಾಲ್ಲೂಕಿನಲ್ಲಿ ಇರ್ತಕ್ಕಂಥ ಇತರೆ ಸರ್ಕಾರಿ ಶಾಲೆಗಳು ಸಹ ಇನ್ಫ್ಲೂಯೆನ್ಸ್ ಆಗ್ತಕ್ಕಂಥದ್ದು, ಅವು ಮಾದರಿಯಾಗಿ ಆಗಲಿಕ್ಕೆ ಈ ಒಂದು ಮಾದರಿ ನಮಗೆ ಒದಗಿಸಿಕೊಡುತ್ತೆ. ಅದಕ್ಕೋಸ್ಕರ ಇದನ್ನು pm Shri ಶಾಲೆ ಅಥವಾ ಪ್ರಧಾನಮಂತ್ರಿ ಸ್ಕೂಲ್ಸ್ ಫಾರ್ ರೈಸಿಂಗ್ ಇಂಡಿಯಾ ಅನ್ನುವಂಥ ಹೆಸರಿನಲ್ಲಿ ಈ ಶಾಲೆಗಳನ್ನು ಕೇಂದ್ರ ಸರ್ಕಾರ ಆರಂಭಿಸಿದೆ.
ಅಂದರೆ ಈ ಪ್ರಧಾನಮಂತ್ರಿ ಶ್ರೀ ಯೋಜನೆಯ ರೂಪುರೇಷೆಗಳೇನು ಅಂತೀರಿ?
ಪ್ರಧಾನಮಂತ್ರಿ schools for rising India pm Shri school ಅನ್ನೋದಕ್ಕೆ ಇಲ್ಲಿ ಶೈಕ್ಷಣಿಕವಾಗಿರ್ತಕ್ಕಂಥ ಭೌತಿಕವಾಗಿರ್ತಕ್ಕಂಥ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸ್ತಕ್ಕಂಥದ್ದು, ಶಿಕ್ಷಕರನ್ನು ತರಬೇತಿಗೊಳಿಸ್ತಕ್ಕಂಥದ್ದು, ಬೋಧನಾ ಕಲಿಕೆಗೆ ಬೇಕಾಗಿರ್ತಕ್ಕಂಥ ಚಟುವಟಿಕೆಗಳ ಮಾರ್ಗದರ್ಶನವನ್ನು ಶಿಕ್ಷಕರಿಗೆ ನೀಡ್ತಕ್ಕಂಥದ್ದು ಮತ್ತು ಬೋಧನಾ ಕಲಿಕಾ ಉಪಕರಣಗಳನ್ನು ಶಾಲೆಗಳಿಗೆ ಒದಗಿಸುವುದು ಮತ್ತು ಆ ಬೋಧನೆಗಳನ್ನು ಮಾಡ್ತಕ್ಕಂಥದ್ದನ್ನು ಮಾನಿಟರ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ, ಕಾಲಕಾಲಕ್ಕೆ ಆ ಬೋಧನೆಯ ಗುಣಮಟ್ಟ, ಬೋಧನೆಯ ಪರಿಣಾಮ ಮತ್ತು ಅದು ಮಕ್ಕಳ ಮೇಲೆ ಆಗಿರ್ತಕ್ಕಂಥ ಪ್ರಭಾವ ಏನು ಅನ್ನುವಂಥದ್ದನ್ನು ಇಲಾಖೆ ಅಸೆಸ್ ಮಾಡ್ತಕ್ಕಂಥದ್ದು ಈ ರೀತಿ ಇದೆ. ಇದರಲ್ಲಿ ಭೌತಿಕ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸ್ತಕ್ಕಂಥದ್ದು, ಶೈಕ್ಷಣಿಕ ವ್ಯವಸ್ಥೆಯನ್ನು ಇನ್ನೂ ಬಲಗೊಳಿಸ್ತಕ್ಕಂಥದ್ದು ಹಾಗೂ ಭಾಗೀದಾರರನ್ನು ಒಳಗೊಳ್ತಕ್ಕಂಥದ್ದು, ಹೊಸ ಹೊಸ ಆವಿಷ್ಕಾರಗಳನ್ನು ನಮ್ಮ ಶಾಲೆಗಳಲ್ಲಿ ಅನುಷ್ಠಾನ ಮಾಡೋದ್ರ ಮುಖಾಂತರ ಒಟ್ಟಾರೆ ವಿದ್ಯಾರ್ಥಿಯ ಸರ್ವತೋಮುಖ ಬೆಳವಣಿಗೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನು ಈ ಶಾಲೆಗಳಲ್ಲಿ ನಾವು ಮಾದರಿಯಾಗಿ ಅನುಷ್ಠಾನ ಮಾಡ್ತಕ್ಕಂಥದ್ದನ್ನು ಮಾಡ್ತೇವೆ. ಅದಕ್ಕೆ ಆರ್ಥಿಕ ಬೆಂಬಲ ಹಾಗೂ ಮಾರ್ಗದರ್ಶನದ ವ್ಯವಸ್ಥೆಯೂ ಸಹ ಇರುತ್ತೆ. ಅದರ ಜೊತೆಗೆ ಅಸೆಸ್ಮೆಂಟಿನ ವ್ಯವಸ್ಥೆಯೂ ಸಹ ಈ ಯೋಜನೆಯಲ್ಲಿ ಒಳಗೊಂಡಿದೆ.
ಈಗ ನಮ್ಮಲ್ಲಿ ಸಾಕಷ್ಟು ಸರ್ಕಾರಿ ಶಾಲೆಗಳಿದ್ದಾವೆ. ಈ PM Shri ಯೋಜನೆ ಅಡಿಯಲ್ಲಿ ಒಂದು ಶಾಲೆ ಆಯ್ಕೆ ಆಗಬೇಕು ಅಂದರೆ ಏನೇನು ಮಾನದಂಡಗಳನ್ನು ಅನುಸರಿಸಲಾಗುತ್ತೆ, ಮಾರ್ಗದರ್ಶಿ ಸೂತ್ರಗಳು ಏನು ಆಯ್ಕೆಗೆ ಅಂತ ಸ್ವಲ್ಪ ಹೇಳ್ತೀರಾ?
ನಮ್ಮ ಜಿಲ್ಲೆಯಲ್ಲಿ ಸುಮಾರು 420 ಸರ್ಕಾರಿ ಶಾಲೆಗಳಿದೆ. ಆದರೆ ಎಲ್ಲ ಶಾಲೆಗಳು ಇದರಲ್ಲಿ ಆಯ್ಕೆ ಆಗೋದಿಲ್ಲ. ನಮ್ಮಲ್ಲಿ ಒಂದು ಯುಡೈಸ್ ಪ್ಲಸ್ ಅನ್ನುವಂಥ ಒಂದು ಡಾಟಾಬೇಸ್ ಇದೆ. ಪ್ರತಿ ವರ್ಷ ಎಲ್ಲ ಶಾಲೆಗಳು ಆ ಡಾಟಾಬೇಸಲ್ಲಿ ತಮ್ಮ ಅಂಕಿಅಂಶಗಳನ್ನು, ತಮ್ಮ ಇನ್ಫ್ರಾಸ್ಟ್ರಕ್ಚರನ್ನು ಅದರಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತಾರೆ. ಆ ಅಪ್ಲೋಡ್ ಮಾಡಿರ್ತಕ್ಕಂಥ ಶಾಲೆಗಳಿಗೆ ಕೇಂದ್ರ ಸರ್ಕಾರ ಒಂದು ಬೆಂಚ್ ಮಾರ್ಕ್ ಅಂತಂದೇಳಿ ಇಟ್ಕೊಳ್ಳುತ್ತೆ. ಆ ಬೆಂಚ್ ಮಾರ್ಕನ್ನು ಒಳಗೊಂಡಿರ್ತಕ್ಕಂಥ ಆ ಶಾಲೆಗಳಲ್ಲಿ ಎಲ್ಲವನ್ನೂ ಸಹ ಅವರು ಈ ಒಂದು PM Shri ಶಾಲೆಗೆ ಆಯ್ಕೆ ಆಗಲಿಕ್ಕೆ ಮುಕ್ತವಾಗಿರ್ತಕ್ಕಂಥ ಅವಕಾಶವನ್ನು ಕೊಡುತ್ತೆ. ಶಾಲೆಯ ಶಿಕ್ಷಕರು ಮತ್ತು SDMCನವರು ತಮ್ಮ ಶಾಲೆ ಹೇಗಿದೆ ಅಂತಂದೇಳ್ಬಿಟ್ಟು ಅವರು ತಮ್ಮ ಅಂಕಗಳನ್ನು ಹಾಕ್ತಾ ಹೋಗ್ತಾರೆ. ಅದಾದಮೇಲೆ ನಮ್ಮ BRC ಮತ್ತು ಡಿಸ್ಟ್ರಿಕ್ಟ್ ಟೀಮು ಅದನ್ನು ಅಸೆಸ್ ಮಾಡಿ ಮತ್ತಿನ್ನೊಂದು ಸಾರಿ ಅಂಕಗಳನ್ನು ರಿವೈಸ್ ಮಾಡುತ್ತೆ. ಅಲ್ಲಿ ಬರ್ತಕ್ಕಂಥ ಅಂಕಗಳ ಆಧಾರದ ಮೇಲೆ ಶಾಲೆಗಳ ಆಯ್ಕೆ ಆಗುತ್ತೆ. ಆ ರೀತಿ ಆಯ್ಕೆ ಆಗಿರ್ತಕ್ಕಂಥ ಶಾಲೆಗಳನ್ನು ನಗರ ಮತ್ತು ಗ್ರಾಮೀಣ ಅನ್ನುವಂಥ ವಿಭಾಗಗಳನ್ನು ಗಮನದಲ್ಲಿಟ್ಕೊಂಡು ಆಯ್ಕೆ ಮಾಡಿಕೊಂಡು ಆ ಶಾಲೆಗಳಿಗೆ PM Shri ಶಿರೋನಾಮೆಯಲ್ಲಿ ಅಭಿವೃದ್ಧಿ ಮತ್ತು ಶೈಕ್ಷಣಿಕ ಬೆಳವಣಿಗೆಯ ಒಂದು ಕಾರ್ಯಕ್ರಮಗಳು ಆರಂಭ ಆಗ್ತದೆ. ಈ ರೀತಿ ಶಾಲೆಗಳ ಆಯ್ಕೆ ಆಗುತ್ತೆ. ಪ್ರತಿ ವರ್ಷ ಈ ಪ್ರಕ್ರಿಯೆ ನಡೀತಾ ಇರುತ್ತೆ.
ಮುಖ್ಯವಾಗಿ ಯಾವ್ಯಾವ ಸೌಲಭ್ಯಗಳನ್ನು ಈ ಶಾಲೆಗೆ ನೀಡೋದಕ್ಕೆ ಅನುದಾನ ಬರುತ್ತೆ ಈ ಪ್ರಧಾನಮಂತ್ರಿ ಶ್ರೀ ಯೋಜನೆ ಅಡಿಯಲ್ಲಿ?
ಪ್ರಮುಖವಾಗಿ ನಾವು ಗಮನ ಹರಿಸ್ತಕ್ಕಂಥದ್ದು ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಯನ್ನು ಉತ್ತಮಪಡಿಸ್ತಕ್ಕಂಥ ಪಾಠೋಪಕರಣಗಳು, ಆಟೋಪಕರಣಗಳು ಮತ್ತು ಸಣ್ಣ ಪುಟ್ಟ ಮೂಲಭೂತ ಸೌಕರ್ಯಗಳು. ಅದರ ಜೊತೆಗೆ ಇನ್ನೂ ಏನಾದರೂ ಸಿವಿಲ್ ಕಾಮಗಾರಿಗಳ ಅವಶ್ಯಕತೆ ಇತ್ತು ಅಂತಂದೇಳಿದ್ರೆ ಅವನ್ನ ಈಡೇರಿಸುವಂಥ ಒಂದು ಪ್ರಯತ್ನವನ್ನು, ಅದಕ್ಕೋಸ್ಕರ ಅನುದಾನವನ್ನು ಇಲ್ಲಿ ಕೊಡ್ತಾರೆ. ಪ್ರಮುಖವಾಗಿ ಇವತ್ತಿನ ದಿನಮಾನಗಳಲ್ಲಿ ಡಿಜಿಟಲ್ ಕ್ಷೇತ್ರದಲ್ಲಿ ಹೆಚ್ಚಿನ ಜ್ಞಾನದ ಪ್ರಸಾರಕ್ಕೆ ಅವಕಾಶ ಇರೋದ್ರಿಂದ ಡಿಜಿಟಲ್ ಲೈಬ್ರರಿಯನ್ನು ಒದಗಿಸಿಕೊಡ್ತಾ ಇದ್ದೀವಿ ಮತ್ತು ಪೂರ್ವ ಪ್ರಾಥಮಿಕ ತರಗತಿಗಳನ್ನು ಇಲ್ಲಿ ಆರಂಭ ಮಾಡಿದ್ದೇವೆ. ಆ ಪೂರ್ವ ಪ್ರಾಥಮಿಕ ತರಗತಿಗಳಿಗೆ ಬೇಕಾಗಿರ್ತಕ್ಕಂಥ ಭೌತಿಕ ಸೌಕರ್ಯಗಳು, ಶೈಕ್ಷಣಿಕ ಸೌಕರ್ಯಗಳು, ಆಟಿಕೆಗಳು ಇವುಗಳನ್ನು ಒದಗಿಸ್ತಕ್ಕಂಥದ್ದು, ಪ್ಲೇ ಮೆಟೀರಿಯಲ್ಸನ್ನು ಸಹ ನಾವು ಒದಗಿಸ್ಕೊಡ್ತಾ ಇದ್ವಿ. ಈ ರೀತಿ ಹೆಚ್ಚಿನ ಪಾಲು ಇರ್ತಕ್ಕಂಥದ್ದು ಶೈಕ್ಷಣಿಕ ಚಟುವಟಿಕೆಗಳು ಮತ್ತು ಅದಕ್ಕೆ ಬೇಕಾಗಿರ್ತಕ್ಕಂಥ ಮಾನಿಟರಿಂಗ್ ಹಾಗೂ ಆ ಅನುಭವಗಳನ್ನು ಮಕ್ಕಳು ನೇರವಾಗಿ ಹೊಂದಲಿಕ್ಕೆ ಬೇಕಾಗಿರ್ತಕ್ಕಂಥ ಒಂದಷ್ಟು ಚಟುವಟಿಕೆಗಳನ್ನು ನಾವು ಈ ಯೋಜನೆಯಲ್ಲಿ ಹಮ್ಮಿಕೊಳ್ತೇವೆ. ಆ ಶಾಲೆಯ ಕೇವಲ ಭೌತಿಕ ಸೌಂದರ್ಯ ಅಷ್ಟೇ ಅಲ್ಲ, ಶೈಕ್ಷಣಿಕವಾಗಿಯೂ ಶಾಲೆ ಅಭಿವೃದ್ಧಿ ಹೊಂದಬೇಕು ಮತ್ತು ಮಕ್ಕಳ ಒಂದು ಬೆಳವಣಿಗೆ ಎಲ್ಲ ರೀತಿಯ ಒಂದು ಆಯಾಮಗಳಲ್ಲಿ ಅವರು ಅಭಿವೃದ್ಧಿ ಹೊಂದಬೇಕು. ಆ ನೆಲೆಯಲ್ಲಿ ನಮ್ಮ ಈ ಶಾಲೆಗಳ ಒಂದು ಚಟುವಟಿಕೆಗಳನ್ನು ರೂಪಿಸಲಾಗಿರುತ್ತೆ. ಅದಕ್ಕೋಸ್ಕರ ಅನುದಾನಗಳನ್ನು ಸಹ ಸರ್ಕಾರ ಒದಗಿಸಿದೆ.
ಅಂದರೆ ಪಠ್ಯ ಚಟುವಟಿಕೆಗಳು, ಪಠ್ಯೇತರ ಚಟುವಟಿಕೆಗಳು,
ಪಠ್ಯ, ಪಠ್ಯೇತರ ಎಲ್ಲ ಚಟುವಟಿಕೆಗಳಿಗೆ ಅವಕಾಶ ಇದೆ. ಮತ್ತು ಮಗುವಿನ ಸರ್ವತೋಮುಖ ಬೆಳವಣಿಗೆ, ಅಂದರೆ ಅವನ ಸೆಲ್ಫ್ ಡಿಫೆನ್ಸ್ ಅದಿರ್ಬೋದು, ಅವ್ರಿಗೆ ಇರ್ತಕ್ಕಂಥ ಸಂಗೀತ, ಕಲೆ ಇವುಗಳನ್ನು ಗುರುತಿಸಿ ಅದನ್ನು ಅಭಿವೃದ್ಧಿಪಡಿಸ್ತಕ್ಕಂಥ ಚಟುವಟಿಕೆಗಳಿರ್ಬೋದು.
ಹಾಂ. ಹ್ಮ್. ಹ್ಮ್.
ಮತ್ತು ಸ್ಥಳೀಯ ವಿಷಯಗಳು, ಅವರ ಕೃಷಿ ಇರ್ಬೋದು, ಸ್ಥಳೀಯ ಕಸುಬುಗಳಿರ್ಬೋದು, ಸ್ಥಳೀಯ ಕಲೆಗಳಿರ್ಬೋದು, ಇವುಗಳನ್ನು ಸಹ ಗುರುತಿಸ್ತಕ್ಕಂಥದ್ದು, ಸ್ಥಳೀಯ ಮಾತೃಭಾಷೆ ಇವನ್ನು ಸಹ ಗೌರವಿಸ್ತಕ್ಕಂಥದ್ದು, ಗುರುತಿಸ್ತಕ್ಕಂಥದ್ದು, ಅವುಗಳಲ್ಲಿರ್ತಕ್ಕಂಥ ಉತ್ತಮವಾಗಿರ್ತಕ್ಕಂಥ ಅಂಶಗಳನ್ನು ನಾವು ನಮ್ಮ ಶೈಕ್ಷಣಿಕ ವ್ಯವಸ್ಥೆಯ ಜೊತೆಗೆ ಸಮ್ಮಿಳಿತ ಮಾಡಿಕೊಂಡು ನಾವು ಬೆಳೆಸ್ತಕ್ಕಂಥ ಒಂದು ಅವಕಾಶ ಈ ಶಾಲೆಗಳ ಒಂದು ಯೋಜನೆಯಲ್ಲಿ ಇದೆ.
ಸ್ಥಳೀಯ ಕಲೆಗಳಿರ್ಬೋದು, ಅಂದರೆ ಇದು ಪೂರ್ಣ ಪ್ರಮಾಣದ ಒಂದು ಕೇಂದ್ರ ಪುರಸ್ಕೃತ ಯೋಜನೆ ಇದು.
ಕೇಂದ್ರ ಪುರಸ್ಕೃತ ಯೋಜನೆ, ರಾಜ್ಯ ಸರ್ಕಾರ ಅದರ ಮಾನಿಟರಿಂಗು, ಅನುಷ್ಠಾನವನ್ನು ಮಾಡ್ತಕ್ಕಂಥದ್ದು ಮತ್ತು ಅದರ ಪ್ರಯೋಜನಗಳನ್ನು ಪಡಿತಕ್ಕಂಥ ಒಂದು ಅವಕಾಶ ಇದೆ.
ಅನುಷ್ಠಾನ.
ಇದುವರೆಗೆ ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳನ್ನು ಕುರಿತಾದ ಪ್ರಗತಿಪಥ ಕಾರ್ಯಕ್ರಮದಲ್ಲಿ ಪಿಎಂ ಶ್ರೀ ಯೋಜನೆ ಅಥವಾ Pradhan Mantri schools for rising India ಕುರಿತು ಮಾಹಿತಿ ಮಾಡಿಕೊಟ್ಟವರು ಕೊಡಗು ಜಿಲ್ಲೆಯ ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ಸಿ ರಂಗದಾಮಪ್ಪ. ಕಾರ್ಯಕ್ರಮ ನಿರ್ವಹಣೆ ಪಿಎಂ ಜಗದೀಶ್. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.